Friends, welcome back to my channel. ನಿನ್ನೆ ಮಾನಸ ಗಂಗೋತ್ರಿಯ ಗ್ಲೇಡ್ಸ್ ಮೈದಾನದಲ್ಲಿ CCL 2025ರ ಪ್ರೋಗ್ರಾಮ್ಗೆ ಯಾವ ರೀತಿ ಸ್ಟೇಡಿಯಮ್ಮು ಪ್ರಿಪ್ರೇಷನ್ ಆಗ್ತಾಯಿದೆ ಅಂತ ಅನ್ನೋದನ್ನು ತೋರಿಸಿದೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸೆಮಿಫೈನಲ್ಲು CCL 6:30ರಿಂದ 10:30 ತನಕ ಒಂದು ಇನ್ನಿಂಗ್ಸ್ ನಡೀತು. ನಾನು ಅದನ್ನು ಶೂಟ್ ಮಾಡಿ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ, ಇಡೀ ಮಾನಸ ಗಂಗೋತ್ರಿಯ ಕ್ಯಾಂಪಸ್ಸು ಇವತ್ತು ಟೂ ವೀಲರು ಫೋರ್ ವೀಲರ್ಗಳಿಂದ ತುಂಬಿ ತುಳುಕ್ತಾ ಇತ್ತು. ಎಲ್ಲ ಕಡೆ ಪಾರ್ಕಿಂಗಿಗೆ ಜಾಗ ಇಲ್ಲದೆ ಎಲ್ಲಿ ಬೇಕು ಅಲ್ಲಿ ನಿಲ್ಲಿಸಿರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ನೀವು ಗಾಡಿಗಳನ್ನ ಇಲ್ಲಿ ನೋಡ್ಬೋದು. ಇಲ್ಲಿ ಎಷ್ಟು ಪಾರ್ಕಿಂಗಿಗೆ ಮಾನಸ ಗಂಗೋತ್ರಿ ದೊಡ್ಡ ಸ್ಪೇಸ್ ಇದೆಯೋ ಅಷ್ಟು ಸ್ಪೇಸ್ಗಳು ಕೂಡ ಇವತ್ತು ಫಿಲಪ್ ಆಗಿತ್ತು ಅಂತನ್ನೋದನ್ನು ನಾವು ವಿಡಿಯೋದಲ್ಲಿ ಇಲ್ಲಿ ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ಸಂಜೆ 6:30ರಿಂದ ಕರ್ನಾಟಕದ ಸೆಲೆಬ್ರಿಟಿಗಳ ಟೀಮು ವರ್ಸಸ್ ಚೆನ್ನೈ ಸೆಲೆಬ್ರಿಟಿಗಳ ಟೀಮ್ ಇದ್ದಿದ್ದರಿಂದ ಸಾಕಷ್ಟು ಜನನೇ ಬಂದಿದ್ರು ಅಂತ ಹೇಳ್ಬೋದು. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಒಳಗಡೆ ಫೀಲ್ಡಲ್ಲಿ ಕೂಡ ಕಾರ್ಗಳು ಹೆವಿ ಕಾರ್ ಪಾರ್ಕಿಂಗ್ ಇತ್ತು. ನಾನು ಮೊದಲು ನಿಮ್ಗೆ ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಕ್ರೌಡ್ ಅಂದರೆ ಒಳಗಡೆ ನೀವು ನೋಡಬೇಕು ಎಷ್ಟು ಕ್ರೌಡ್ ಇದೆ ಅಂತ. ನಾನು ಒಳಗಡೆ ಅದನ್ನು ಕೂಡ ತೋರಿಸ್ತೀನಿ. ಮತ್ತು ಒಳಗಡೆ ಸೀಟಿಂಗ್ ಅರೇಂಜ್ಮೆಂಟು ಎಷ್ಟು ಜನ ಇದ್ದಾರೆ, ಒಳಗಡೆ ಮ್ಯಾಚ್ ಆಡ್ತಾ ಇರೋದನ್ನು ಕೂಡ ನಾನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದೀನಿ. ಸೊ ಇದು ಹೊರಗಡೆ ಚಿತ್ರಣ, ಸ್ಟೇಡಿಯಂನ ಹೊರಗಡೆ. ನೋಡಿ, ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಅಲ್ಲೇ ಟಿಕೆಟ್ ಇದ್ದವ್ರನ್ನ ಮಾತ್ರ ಅಲೋ ಮಾಡಿದರು. ಮಿಕ್ಕಂತೆ ಹೊರಗಡೆ ಕೂಡ ಅಲ್ಲೆಲ್ಲ ಮರದ ಮೇಲ್ಗಡೆ ಮತ್ತು ಕೆಲವೊಂದು ಕಾಂಪೌಂಡ್ ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇರುವಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಇನ್ನು ಇದು ಒಳಗಡೆ ಹೋಗೋದಕ್ಕೆ ನಾನು ಬಂದಂಥ ಟೈಮಲ್ಲಿ ಅಲ್ಲಿ ಮತ್ತಿನ್ನೊಂದಷ್ಟು ಕಾರಿತ್ತು, ಅದನ್ನು ನಾವಿಲ್ಲಿ ನೋಡ್ಬೋದು. ಒಟ್ಟಲ್ಲಿ ನೈಟಲ್ಲಿ ಗಂಗೋತ್ರಿಯ ಚಿತ್ರಣ ಹೆಂಗಿರುತ್ತೆ, ಪಾರ್ಕಿಂಗು ಇವತ್ತು ಸಾಕಷ್ಟು ಇತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಾ cricket ಸ್ಟೇಡಿಯಂ ಒಳಗಡೆ ಆಡಿಯನ್ಸು ಎಷ್ಟಿದ್ದಾರೆ ಅಂತೇಳಿ. ನೋಡಿ, ಎಲ್ಲ ಸೀಟ್ಗಳು ಫಿಲಪ್ ಆಗಿದೆ. ತುಂಬಾ ಸಾಕಷ್ಟು ಕ್ರೌಡ್ ಇತ್ತು ಅಂತ ಹೇಳ್ಬೋದು. ತುಂಬ ಕ್ರೇಜ್ ಇದೆ ಮೈಸೂರಿನ ಪೀಪಲ್ಗಳಿಗೆ ಈ cricket ನೋಡೋದ್ರಲ್ಲಿ ಅಂತಂತ ನಾವು ಇಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ. ಹಾಗೆ ಸಾಕಷ್ಟು ಪೊಲೀಸ್ ಭದ್ರತೆ ಕೂಡ ಇತ್ತು. ಅದರ ನಡುವೆ ಈ ಒಂದು ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ನಡೀತಾ ಇರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಕರ್ನಾಟಕ ಸೆಲೆಬ್ರಿಟಿ ವರ್ಸಸ್ ಚೆನ್ನೈ ಸೆಲೆಬ್ರಿಟಿಗಳು ಮ್ಯಾಚನ್ನು ಆಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಆ್ಯಕ್ಚುಲಿ.
ಅನೂಪ್ ಭಂಡಾರಿ, ಗಣೇಶೋ ಗಣೇಶಣ.
ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಹೋಗಿದ್ದಾಗ ಒಂದು ಸೈಡು ಬ್ಯಾಟಿಂಗ್ ಆಗಿ 111 ರನ್ಗಳ ಟಾರ್ಗೆಟನ್ನು ಕರ್ನಾಟಕ ಬುಲ್ಡೋಸರ್ ತಂಡ ನೀಡಿತ್ತು. ಚೆನ್ನೈ ಸೆಲೆಬ್ರಿಟಿಗಳು ಆಟ ಆಡ್ತಾಯಿದ್ರು. ಸೊ ಅಷ್ಟೊತ್ತಿಗಾಗಲೇ 8 ಓವರ್ ಆಗಿತ್ತು. 90 ರನ್ಗಳನ್ನು ಅವರು ಬಾರಿಸಿದ್ರು. ಸೊ ಒಟ್ಟು ಈ ಒಂದು ಮೊದಲನೇ ಇನ್ನಿಂಗ್ಸ್ ಅಂದರೆ 2 ಇನ್ನಿಂಗ್ಸ್ಗಳನ್ನು ಆಡಿಸ್ತಾರೆ ಅಂತ ನಾನು ಕೇಳಿದೆ. ಮೊದಲನೇ ಇನ್ನಿಂಗ್ಸಲ್ಲಿ ಇವರು ಕೊನೆಗೆ 10 ಓವರ್ಗಳು ಕಂಪ್ಲೀಟ್ ಆಗುವಷ್ಟರಲ್ಲಿ 105 ರನ್ಗಳನ್ನು ಬಾರಿಸಿದ್ರು. ಸೊ ಸೆಕೆಂಡ್ ಇನ್ನಿಂಗ್ಸು ಸ್ಟಾರ್ಟ್ ಆಗುತ್ತೆ ಅಂತ ಆಮೇಲೆ ಅನಂತರದಲ್ಲಿ ಅಂತ ಹೇಳಿದರು. ನೀವಿಲ್ಲಿ ಇದನ್ನು ನೋಡ್ತಾ ಇದ್ದೀರಾ. ಆ ಒಂದು ಆಟವನ್ನು ನಾನು ನಿಮಗೆ ತೋರಿಸುವಂಥ ಒಂದು ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದೀನಿ.
ಒಳ್ಳೆ ಬೌಲರ್ ಅಲ್ವಾ? ಬೌಲಿಂಗ್ ಮಾಡ್ತಿಲ್ಲ ಅಲ್ವಾ?
ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಇವತ್ತು ಮಾರ್ಚ್ 1 6:30ರ ಮ್ಯಾಚು, ಅಂದರೆ ಸೆಮಿಫೈನಲ್ಲು ಮ್ಯಾಚನ್ನು ನೀವು ನೋಡಿದ್ರಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ನೀವು ಯಾರಾದರೂ ಈ ಒಂದು CCL ನೋಡೋದಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ವಿಡಿಯೋನ ನೋಡಿ ಖುಷಿ ಪಡಿ ಅಂತ ಹೇಳ್ತಾ, ಹಾಗೆ ನಾಳೆ ಕೂಡ ನಾನು ಈ ಒಂದು ಫೈನಲ್ ಮ್ಯಾಚನ್ನು ಶೂಟ್ ಮಾಡ್ತೀನಿ, ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ನಾಳೆ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you, bye bye friends.